ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಶತರುದ್ರ ಸಂಹಿತೆಯಲ್ಲಿ ಶಿವನ ವಿವಿಧ ಅವತಾರಗಳನ್ನು ಕುರಿತ ಕಥೆಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ವಿಶ್ವಾನರನ ತಪಸ್ಸಿಗೆ ಕಾರಣವಾದಂತಹ ಪತ್ನಿಯಾದ ಶುಚಿಷ್ಮತಿಯು ತನ್ನ ಗರ್ಭದಲ್ಲಿ ಶಿವನ ಸ್ವರೂಪದಿಂದ ಇರುವಂತಹ ಪುತ್ರನನ್ನು ಪಡೆಯಬೇಕೆಂದು ಕೇಳುತ್ತಾಳೆ. ಆ ಕಾರಣಕ್ಕಾಗಿ ವಿಶ್ವಾನರನು ಕಾಶಿ ಕ್ಷೇತ್ರಕ್ಕೆ ಬಂದು ಅಲ್ಲಿ ವೀರೇಶನನ್ನು ಕುರಿತು ನಿರಂತರವಾಗಿ ತಪಸ್ಸು ಮಾಡುತ್ತಾನೆ. ಆತನ ತಪಸ್ಸಿನಿಂದ ಬಾಲಸ್ವರೂಪದಲ್ಲಿ ಶಿವನು ಪ್ರಕಟನಾಗಿ ಆತನಿಗೆ ವರವನ್ನು ಕೊಡುತ್ತಾನೆ. ತದನಂತರದಲ್ಲಿ ವಿಶ್ವಾನರನು ಸಂತೋಷ ಚಿತ್ತದಿಂದ ತನ್ನ ಮನೆಗೆ ಮರಳುತ್ತಾನೆ. ಕಥೆಯನ್ನು ಮುಂದುವರಿಸಿ ನಂದೀಶ್ವರನು ಸನಕಾದಿಗಳಿಗೆ ಹೇಳುತ್ತಿರುವನು. ಮುನಿಯೇ, ಮನೆಗೆ ಬಂದು ಆ ಬ್ರಾಹ್ಮಣನು ಪತ್ನಿಗೆ ಎಲ್ಲ ವೃತ್ತಾಂತವನ್ನು ತಿಳಿಸಿದನು. ಅದನ್ನು ಕೇಳಿ ವಿಪ್ರಪತ್ನಿ ಶುಚಿಷ್ಮತಿಗೆ ಮಹದಾನಂದವಾಯಿತು. ಆಕೆಯು ಅತ್ಯಂತ ಪ್ರೇಮದಿಂದ ತನ್ನ ಭಾಗ್ಯವನ್ನು ಹೊಗಳಿಕೊಂಡಳು. ಅನಂತರ ಸಮಯಾನುಸಾರವಾಗಿ ಬ್ರಾಹ್ಮಣನಿಂದ ವಿಧಿಪೂರ್ವಕ ಗರ್ಭಾಧಾನ ಕರ್ಮವು ನೆರವೇರಿ ಆಕೆಯು ಗರ್ಭವತಿಯಾದಳು. ಮತ್ತೆ ಆ ವಿದ್ವಾಂಸನಾದ ಮುನಿಯು ಗರ್ಭವು ಸ್ಪಂದಿಸುವ ಮೊದಲೇ ಪುಂಸತ್ವದ ವೃದ್ಧಿಗಾಗಿ ಗೃಹ್ಯಸೂತ್ರದಲ್ಲಿ ವರ್ಣಿಸಿದಂತೆ ವಿಧಿವತ್ತಾಗಿ ಪುಂಸವನ ಸಂಸ್ಕಾರವನ್ನು ನಡೆಸಿದನು. ಬಳಿಕ 8ನೆಯ ತಿಂಗಳಲ್ಲಿ ವಿಶ್ವಾನರನು ಸುಖವಾಗಿ ಪ್ರಸವವಾಗುವ ಅಭಿಪ್ರಾಯದಿಂದ ಗರ್ಭದ ರೂಪ ವೃದ್ಧಿಗೊಳಿಸುವ ಸೀಮಂತ ಸಂಸ್ಕಾರವನ್ನು ನೆರವೇರಿಸಿದನು. ಅನಂತರ ತಾರಾನುಕೂಲವಾದಾಗ ಬೃಹಸ್ಪತಿಯು ಕೇಂದ್ರವರ್ತಿಯಿರುವಾಗ ಶುಭಗ್ರಹರ ಯೋಗವು ಪ್ರಾಪ್ತವಾಯಿತು. ಆ ಶುಭಲಗ್ನದಲ್ಲಿ ಪೂರ್ಣ ಚಂದ್ರನಂತೆ ಮುಖಕಾಂತಿಯುಳ್ಳ ಅರಿಷ್ಟರೂಪಿ ದೀಪವನ್ನು ಆರಿಸುವ ಭೂ ಭುವಃ ಸ್ವಾಹ ಎಂಬ ಮೂರು ಲೋಕಗಳ ನಿವಾಸಿಗಳಿಗೆ ಎಲ್ಲ ರೀತಿಯಿಂದ ಸುಖ ಕೊಡುವ ಭಗವಾನ್ ಶಂಕರನು ಶುಚಿಷ್ಮತಿಯ ಗರ್ಭದಿಂದ ಪುತ್ರ ರೂಪದಿಂದ ಪ್ರಕಟನಾದನು. ಆಗ ಗಂಧವಾಹ ವಾಯುವಿನ ವಾಹನ ಮೇಘಗಳು ದಿಶಾರೂಪಿ ವಧುಗಳ ಮುಖದ ಮೇಲೆ ವಸ್ತ್ರದಂತೆ ಆವರಿಸಿದವು. ಅರ್ಥಾತ್ ಸುತ್ತಲೂ ಕಪ್ಪಾದ ಮೋಡಗಳು ಆವರಿಸಿದವು. ಆ ಘನಘೋರ ಮೋಡಗಳು ಉತ್ತಮ ಸುಗಂಧಿತ ಪುಷ್ಪಗಳನ್ನು ಮಳೆಗರೆಯತೊಡಗಿದವು. ದೇವದುಂದುಭಿಗಳು ಮೊಳಗಿದವು. ಎಲ್ಲೆಡೆ ದಿಕ್ಕುಗಳು ನಿರ್ಮಲವಾದವು. ಪ್ರಾಣಿಗಳ ಮನಸ್ಸುಗಳ ಸಹಿತ ಸರಿತೆಗಳ ಜಲವು ನಿರ್ಮಲವಾಯಿತು. ಪ್ರಾಣಿಗಳ ವಾಣಿಯು ಸರ್ವಥಾ ಕಲ್ಯಾಣಮಯ ಮತ್ತು ಪ್ರಿಯ ಭಾಷಿಣಿಯಾಯಿತು. ಸಮಸ್ತ ಪ್ರಸಿದ್ಧ ಋಷಿ ಮುನಿಗಳು, ದೇವತೆಗಳು, ಯಕ್ಷರು, ಕಿನ್ನರರು, ವಿದ್ಯಾಧರರು ಮೊದಲಾದವರು ಮಂಗಳ ದ್ರವ್ಯಗಳನ್ನೆತ್ತಿಕೊಂಡು ಆಗಮಿಸಿದರು. ಸ್ವತಃ ಬ್ರಹ್ಮದೇವರು ನಮ್ರತೆಯಿಂದ ಆ ಶಿಶುವಿನ ಜಾತಕರ್ಮ ಸಂಸ್ಕಾರವನ್ನು ಮಾಡಿ ಆ ಬಾಲಕನ ರೂಪ ಹಾಗೂ ವೇದದ ವಿಚಾರ ಮಾಡಿ ಇವನ ಹೆಸರು ಗೃಹಪತಿಯಾಗಬೇಕೆಂದು ನಿಶ್ಚಯಿಸಿದರು. ಮತ್ತೆ 11ನೆಯ ದಿನ ಅವರು ವಿಧಿವತ್ತಾಗಿ ವೇದಮಂತ್ರಗಳನ್ನು ಉಚ್ಚರಿಸುತ್ತಾ ಆ ಬಾಲಕನಿಗೆ ಗೃಹಪತಿ ಎಂದು ನಾಮಕರಣ ಮಾಡಿದರು. ನಂತರ ಎಲ್ಲರ ಪಿತಾಮಹ ಬ್ರಹ್ಮದೇವರು 4 ವೇದಗಳಲ್ಲಿಯೂ ಹೇಳಲ್ಪಟ್ಟ ಆಶೀರ್ವಾದಾತ್ಮಕ ಮಂತ್ರಗಳಿಂದ ಅವನನ್ನು ಅಭಿನಂದಿಸಿ ಹಂಸಾರೂಢರಾಗಿ ತನ್ನ ಲೋಕಕ್ಕೆ ಹೊರಟು ಹೋದರು. ಬಳಿಕ ಶಂಕರನು ಕೂಡ ಲೌಕಿಕ ಗತಿಯನ್ನು ಆಶ್ರಯಿಸಿ ಆ ಬಾಲಕನಿಗೆ ಉಚಿತ ರಕ್ಷೆಯನ್ನು ವಿಧಿಸಿ ತನ್ನ ವಾಹನದ ಮೇಲೆ ಏರಿ ಎಲ್ಲ ದೇವತೆಗಳು ಋಷಿ ಮುನಿಗಳೇ ಮೊದಲಾದವರೆಲ್ಲರೂ ಬಾಲಕನನ್ನು ಪ್ರಶಂಸಿಸುತ್ತಾ ತಮ್ಮ ತಮ್ಮ ಸ್ಥಾನಕ್ಕೆ ತೆರಳಿದರು. ಅನಂತರ ಬ್ರಾಹ್ಮಣನು ಯಥಾ ಸಮಯದಲ್ಲಿ ಎಲ್ಲ ಸಂಸ್ಕಾರಗಳನ್ನು ಮಾಡಿ ಬಾಲಕನಿಗೆ ವೇದಾಧ್ಯಯನವನ್ನು ಮಾಡಿಸಿದನು. ಮತ್ತೆ 9ನೇ ವರ್ಷವು ಪ್ರಾಪ್ತವಾದಾಗ ತಂದೆ ತಾಯಿಯರ ಸೇವೆಯಲ್ಲಿ ತತ್ಪರನಾದ ವಿಶ್ವಾನರನಂದನ ಗೃಹಪತಿಯನ್ನು ನೋಡಲು ಅಲ್ಲಿಗೆ ನಾರದರು ಆಗಮಿಸಿದರು. ಬಾಲಕನು ತಂದೆ ತಾಯಿ ಸಹಿತ ನಾರದರಿಗೆ ಪ್ರಣಾಮ ಮಾಡಿದನು. ನಾರದರು ಬಾಲಕನ ಹಸ್ತರೇಖೆ, ಜಿಹ್ವಾ, ತಾಲು ಮೊದಲಾದವುಗಳನ್ನು ನೋಡಿ ಹೇಳಿದರು, ಮುನಿ ವಿಶ್ವಾನರನೇ, ನಾನು ನಿನ್ನ ಪುತ್ರನ ಲಕ್ಷಣಗಳನ್ನು ವರ್ಣಿಸುವೆನು, ನೀನು ಆದರದಿಂದ ಶ್ರವಣಿಸುವವನಾಗು. ನಿನ್ನ ಈ ಪುತ್ರನು ಪರಮ ಭಾಗ್ಯವಂತನಾಗಿರುವನು. ಇವನ ಸಂಪೂರ್ಣ ಅಂಗಗಳ ಲಕ್ಷಣಗಳು ಶುಭವಾಗಿವೆ. ಆದರೂ ಇವನು ಸರ್ವಗುಣ ಸಂಪನ್ನ, ಸಮಸ್ತ ಶುಭ ಲಕ್ಷಣಗಳಿಂದ ಸಮನ್ವಿತನಾಗಿದ್ದು ಚಂದ್ರನಂತೆ ಸಂಪೂರ್ಣ ನಿರ್ಮಲ ಕಲೆಗಳಿಂದ ಸುಶೋಭಿತನಾಗಿದ್ದರು. ವಿಧಾತನೇ ಇವನನ್ನು ರಕ್ಷಿಸಬೇಕು. ಅದಕ್ಕಾಗಿ ಎಲ್ಲ ರೀತಿಯ ಉಪಾಯಗಳಿಂದ ಈ ಶಿಶುವನ್ನು ರಕ್ಷಿಸಬೇಕು. ಏಕೆಂದರೆ ವಿಧಾತನು ವಿಪರೀತನಾದಾಗ ಗುಣಗಳೇ ದೋಷವಾಗುತ್ತವೆ. ಇವನ 12ನೇ ವರ್ಷದಲ್ಲಿ ಇವನ ಮೇಲೆ ಸಿಡಿಲು ಅಥವಾ ಬೆಂಕಿಯಿಂದ ವಿಘ್ನವು ಬರಬಹುದೆಂದು ನನಗೆ ಆಶಂಕೆಯಾಗುತ್ತದೆ. ಹೀಗೆ ಹೇಳಿ ನಾರದರು ಬಂದ ಹಾಗೆಯೇ ದೇವಲೋಕಕ್ಕೆ ಹೊರಟು ಹೋದರು. ಸನತ್ಕುಮಾರರೇ, ನಾರದರ ಮಾತನ್ನು ಕೇಳಿ ಪತ್ನಿ ಸಹಿತ ವಿಶ್ವಾನರನು ಇದಾದರೂ ಭಯಂಕರ ವಜ್ರಪಾತವೇ ಆಯಿತೆಂದು ತಿಳಿದನು. ಮತ್ತೆ ಅವನು, ಅಯ್ಯೋ, ನಾನು ಸತ್ತು ಹೋದೆ ಎಂದು ಹೇಳುತ್ತಾ ಎದೆಯನ್ನು ಬಡಿದುಕೊಳ್ಳತೊಡಗಿದನು ಹಾಗೂ ಪುತ್ರಶೋಕದಿಂದ ವ್ಯಾಕುಲನಾಗಿ ಮೂರ್ಛೆ ಹೋದನು. ಅತ್ತ ಶುಚಿಷ್ಮತಿಯು ದುಃಖದಿಂದ ಪೀಡಿತಳಾಗಿ ಗಟ್ಟಿಯಾಗಿ ಹಾಹಾಕಾರ ಮಾಡುತ್ತಾ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಆಕೆಯ ಇಂದ್ರಿಯಗಳೆಲ್ಲವೂ ಅತ್ಯಂತ ವ್ಯಾಕುಲವಾದವು. ಪತ್ನಿಯ ಆರ್ತನಾದವನ್ನು ಕೇಳಿ ವಿಶ್ವಾನರನು ಮೂರ್ಛೆ ತಳೆದು ಎದ್ದು ಕುಳಿತನು. ಎಲೆ, ಇದೇನು, ಏನಾಯಿತು?
ಹೀಗೆ ಎಂದು ಗಟ್ಟಿಯಾಗಿ ಕೂಗುತ್ತಾ ಹೇಳುತ್ತಾನೆ, ಗೃಹಪತಿಯು ನನ್ನ ಬಹಿಪ್ರಾಣನಾಗಿರುವನು, ನನ್ನ ಎಲ್ಲ ಇಂದ್ರಿಯಗಳ ಸ್ವಾಮಿಯಾಗಿರುವನು ಹಾಗೂ ನನ್ನ ಅಂತರಾತ್ಮನಲ್ಲಿ ವಾಸಿಸುವವನಾಗಿರುವನು. ಎಲ್ಲಿರುವನು? ಆಗ ತಂದೆ ತಾಯಿಯರು ಹೀಗೆ ಅತ್ಯಂತ ಶೋಕಗ್ರಸ್ತರಾಗಿರುವುದನ್ನು ನೋಡಿ ಶಂಕರನ ಅಂಶದಿಂದ ಉತ್ಪನ್ನನಾದ ಆ ಬಾಲಕ ಗೃಹಪತಿಯು ಮುಗುಳ್ನಕ್ಕು ಹೀಗೆ ನುಡಿದನು. ತಂದೆ ತಾಯಂದಿರೇ, ಈ ಅಳುವ ಕಾರಣವೇನೆಂಬುದನ್ನು ಹೇಳಿರಿ. ಯಾತಕ್ಕಾಗಿ ನೀವು ಬಿಕ್ಕಿ ಬಿಕ್ಕಿ ಅಳುತ್ತಿರುವಿರಿ? ಇಂತಹ ಭಯವು ನಿಮಗೆ ಎಲ್ಲಿಂದ ಬಂತು? ನಾನು ನಿಮ್ಮ ಚರಣಧೂಳಿಯಿಂದ ನನ್ನ ಶರೀರವನ್ನು ರಕ್ಷಿಸಿಕೊಂಡರೆ ನನ್ನ ಮೇಲೆ ಕಾಲನು ಕೂಡ ಪ್ರಭಾವ ಬೀರಲಾರನು. ಹಾಗಿರುವಾಗ ಈ ತುಚ್ಛವಾದ ಚಂಚಲ ಹಾಗೂ ಅಲ್ಪ ಬಲವುಳ್ಳ ಮೃತ್ಯುವಿನ ಮಾತಾದರೂ ಏನು? ತಂದೆ ತಾಯಿಯವರೇ, ಈಗ ನೀವು ನನ್ನ ಪ್ರತಿಜ್ಞೆಯನ್ನು ಕೇಳಿರಿ. ನಾನು ನಿಮ್ಮ ಪುತ್ರನಾಗಿದ್ದರೆ ಮೃತ್ಯುವು ಭಯಭೀತನಾಗುವಂತೆ ಪ್ರಯತ್ನಿಸುವೆನು. ಸತ್ಪುರುಷರಿಗೆ ಎಲ್ಲವನ್ನೂ ಕೊಡುವಂತಹ ಸರ್ವಜ್ಞ ಮೃತ್ಯುಂಜಯನನ್ನು ಚೆನ್ನಾಗಿ ಆರಾಧಿಸಿ ಮಹಾಕಾಲನನ್ನು ಕೂಡ ಗೆಲ್ಲುವೆನು. ಇದನ್ನು ನಾನು ನಿಮ್ಮಲ್ಲಿ ಸತ್ಯವಾಗಿ ಹೇಳುತ್ತಿದ್ದೇನೆ. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಆಗ ಆ ದ್ವಿಜ ದಂಪತಿ ಶೋಕದಿಂದ ಸಂತಪ್ತರಾಗಿದ್ದರು. ಆಕಾಶದಿಂದ ಸುರಿದ ಅಮೃತದ ಧಾರೆಯಂತಿರುವ ಗೃಹಪತಿಯ ಮಾತನ್ನು ಕೇಳಿ ಸಂತಾಪರಹಿತರಾಗಿ, ಮಗು, ಬ್ರಹ್ಮಾದಿಗಳಿಗೂ ಕರ್ತನು ಮೇಘವಾಹನನು ತನ್ನ ಮಹಿಮೆಯಿಂದ ಎಂದು ಚ್ಯುತನಾಗದವನು ವಿಶ್ವದ ರಕ್ಷಾಮಣಿಯೂ ಆದ ಶಿವನಲ್ಲಿ ನೀನು ಶರಣಾಗು ಎಂದು ಹೇಳಿದರು. ಕಥೆಯನ್ನು ಮುಂದುವರಿಸುತ್ತಾ ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ತಂದೆ ತಾಯಂದಿರ ಅಪ್ಪಣೆ ಪಡೆದು ಗೃಹಪತಿಯು ಅವರ ಚರಣಗಳಲ್ಲಿ ವಂದಿಸಿಕೊಂಡನು. ಮತ್ತೆ ಅವರಿಗೆ ಪ್ರದಕ್ಷಿಣೆ ಬಂದು ಅವರಿಗೆ ಅನೇಕ ರೀತಿಯಿಂದ ಆಶ್ವಾಸನೆಯನ್ನಿತ್ತು ಅಲ್ಲಿಂದ ಹೊರಟನು. ಮತ್ತೆ ಬ್ರಹ್ಮ ವಿಷ್ಣುವೇ ಆದಿ ದೇವತೆಗಳಿಗೂ ದುಷ್ಪ್ರಾಪ್ಯನಾದ ಮಹಾಪ್ರಳಯದ ಸಂತಾಪವನ್ನು ನಾಶ ಮಾಡುವಂತಹ ವಿಶ್ವನಾಥನಿಂದ ಸುರಕ್ಷಿತವಾದ ಕಂಠ ಪ್ರದೇಶದಲ್ಲಿ ಹಾರದಂತೆ ಬಿದ್ದಿರುವ ಗಂಗೆಯಿಂದ ಸುಶೋಭಿತವಾದ ಹಾಗೂ ವಿಚಿತ್ರ ಗುಣಶಾಲಿನಿ ಹರಪತ್ನಿ ಗಿರಿಜೆಯಿಂದ ವಿಭೂಷಿತವಾದ ಕಾಶೀಪುರವನ್ನು ಸೇರಿದನು. ಅಲ್ಲಿಗೆ ಹೋಗಿ ಆ ವಿಪ್ರವರನು ಮೊದಲಿಗೆ ಮಣಿಕರ್ಣಿಕೆಗೆ ತಲುಪಿದನು. ಅಲ್ಲಿ ಅವನು ವಿಧಿವತ್ತಾಗಿ ಸ್ನಾನ ಮಾಡಿ ಭಗವಾನ್ ವಿಶ್ವನಾಥನ ದರ್ಶನ ಮಾಡಿದನು. ಮತ್ತೆ ಬುದ್ಧಿವಂತನಾದ ಗೃಹಪತಿಯು ಪರಮಾನಂದ ಮಗ್ನನಾಗಿ ತ್ರಿಲೋಕದ ಪ್ರಾಣಿಗಳನ್ನು ರಕ್ಷಿಸುವ ಶಿವನಿಗೆ ಪ್ರಣಾಮ ಮಾಡಿದನು. ಆಗ ಅಂಜಲಿ ಬದ್ಧನಾಗಿ ತಲೆ ತಗ್ಗಿಸಿದ್ದನು. ಅವನು ಪದೇ ಪದೇ ಆ ಶಿವಲಿಂಗದ ಕಡೆಗೆ ನೋಡಿ ಹೃದಯದಲ್ಲಿ ಹರ್ಷಿತನಾಗುತ್ತಿದ್ದನು. ಈ ಲಿಂಗವು ನಿಸ್ಸಂದೇಹವಾಗಿ ಸ್ಪಷ್ಟ ರೂಪದಿಂದ ಆನಂದ ಕಂದವೇ ಆಗಿದೆ ಎಂದು ಯೋಚಿಸುತ್ತಾ ಹೇಳತೊಡಗಿದನು. ಆಹಾ, ಇಂದು ನನಗೆ ಸರ್ವವ್ಯಾಪಿ ಶ್ರೀಮಾನ್ ವಿಶ್ವನಾಥನ ದರ್ಶನ ಪ್ರಾಪ್ತವಾಯಿತು. ಅದರಿಂದ ಈ ಚರಾಚರ ಮೂರು ಲೋಕಗಳಲ್ಲಿ ನನ್ನಿಂದ ಹೆಚ್ಚಿನ ಧನ್ಯವಾದಕ್ಕೆ ಪಾತ್ರನು ಬೇರೆ ಯಾರು ತಾನೇ ಇರಬಲ್ಲನು? ನನ್ನ ಭಾಗ್ಯೋದಯದಿಂದಲೇ ಆ ದಿನ ಮಹರ್ಷಿ ನಾರದರು ಬಂದು ಇಂತಹ ಮಾತನ್ನು ಆಡಿದ್ದರು. ಆದ್ದರಿಂದ ಇಂದು ನಾನು ಕೃತಕೃತ್ಯನಾಗುತ್ತಿದ್ದೇನೆ ಎಂದು ಅನಿಸುತ್ತದೆ. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಹೀಗೆ ಆನಂದಾಮೃತ ರೂಪಿ ರಸಗಳನ್ನು ಸೇವಿಸುತ್ತಾ ಗೃಹಪತಿಯು ಶುಭ ದಿನದಲ್ಲಿ ಸರ್ವಹಿತಕಾರಿ ಶಿವಲಿಂಗವನ್ನು ಸ್ಥಾಪಿಸಿದನು ಮತ್ತು ಪ್ರತಿದಿನವೂ ಪವಿತ್ರ ಗಂಗಾ ಜಲದಿಂದ ತುಂಬಿದ 100 ಕಲಶಗಳಿಂದ ಶಿವನಿಗೆ ಅಭಿಷೇಕ ಮಾಡುವ ಘೋರ ನಿಯಮವನ್ನು ಸ್ವೀಕರಿಸಿದನು. ಇದು ಅಕೃತಾತ್ಮ ಪುರುಷರಿಗಾಗಿ ದುಷ್ಕರವಾಗಿತ್ತು. ಮುನಿಯೇ, ಈ ಪ್ರಕಾರ ಏಕಮಾತ್ರ ಶಿವನಲ್ಲಿ ಮನಸ್ಸನ್ನು ನೆಟ್ಟು ತಪಸ್ಸನ್ನು ಮಾಡುತ್ತಾ ಆ ಮಹಾತ್ಮ ಗೃಹಪತಿಯ 1 ವರ್ಷ ಕಳೆದು ಹೋಯಿತು. ಆಗ 12ನೇ ವರ್ಷವು ಬಂದಾಗ ನಾರದರು ಹೇಳಿದುದನ್ನು ಸತ್ಯವಾಗಿಸಲು ವಜ್ರಧಾರಿ ಇಂದ್ರನು ಅವನ ಹತ್ತಿರ ಬಂದು ಹೇಳುತ್ತಾನೆ, ವಿಪ್ರವರನೇ, ನಾನು ಇಂದ್ರನಾಗಿರುವೆನು ಹಾಗೂ ನಿನ್ನ ಶುಭ ವ್ರತದಿಂದ ಪ್ರಸನ್ನನಾಗಿ ಬಂದಿರುವೆನು. ಈಗ ನೀನು ವರವನ್ನು ಕೇಳು, ನಾನು ನಿನ್ನ ಮನೋವಾಂಛಿತವನ್ನು ಪೂರ್ಣಗೊಳಿಸುವೆನು. ಆಗ ಗೃಹಪತಿಯು ಹೇಳುತ್ತಾನೆ, ದೇವೇಂದ್ರನೇ, ನೀನು ವಜ್ರಧಾರಿ ಇಂದ್ರನಾಗಿರುವೆ ಎಂಬುದನ್ನು ನಾನು ಬಲ್ಲೆನು. ಆದರೆ ವೃತ್ರಶತ್ರುವೇ, ನಾನು ನಿನ್ನಲ್ಲಿ ವರವನ್ನು ಬೇಡಲು ಬಯಸುವುದಿಲ್ಲ. ನನಗೆ ವರದಾಯಕನಾದರೂ ಶಂಕರನೇ ಆಗಿರುವನು. ಆಗ ಇಂದ್ರನು ಹೇಳುತ್ತಾನೆ, ಶಿಶುವೇ, ಶಂಕರನು ನನ್ನಿಂದ ಬೇರೆಯಾಗಿರುವನೇ? ಅಯ್ಯ, ನಾನು ದೇವರಾಜನಾಗಿದ್ದೇನೆ. ಆದ್ದರಿಂದ ನೀನು ನಿನ್ನ ಮೂರ್ಖತೆಯನ್ನು ತ್ಯಜಿಸಿ ವರವನ್ನು ಕೇಳಿಕೋ, ತಡ ಮಾಡಬೇಡ. ಆಗ ಗೃಹಪತಿಯು ಹೇಳುತ್ತಾನೆ, ಪಾಕಶಾಸನನೇ, ನೀನು ಅಹಲ್ಯೆಯ ಸತೀತ್ವವನ್ನು ನಾಶ ಮಾಡಿದ ದುರಾಚಾರಿ ಪರ್ವತ ಶತ್ರುವಾಗಿರುವೆಯಲ್ಲ, ನೀನು ಹೊರಟು ಹೋಗು. ಏಕೆಂದರೆ ನಾನು ಪಶುಪತಿಯನ್ನು ಬಿಟ್ಟು ಬೇರೆ ಯಾವ ದೇವರ ಎದುರಿಗೂ ಸ್ಪಷ್ಟವಾಗಿ ಪ್ರಾರ್ಥನೆ ಮಾಡಲು ಬಯಸುವುದಿಲ್ಲ. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಗೃಹಪತಿಯ ಆ ಮಾತನ್ನು ಕೇಳಿ ಇಂದ್ರನ ಕಣ್ಣುಗಳು ಕ್ರೋಧದಿಂದ ಕೆಂಪಾದವು. ಅವನು ತನ್ನ ವಜ್ರವನ್ನೆತ್ತಿ ಆ ಬಾಲಕನನ್ನು ಹೆದರಿಸತೊಡಗಿದನು. ಆ ಸಿಡಿಲಿನ ಜ್ವಾಲೆಗಳಿಂದ ಕೂಡಿದ ಆ ವಜ್ರವನ್ನು ನೋಡಿ ಬಾಲಕ ಗೃಹಪತಿಗೆ ನಾರದರ ಮಾತು ನೆನಪಾದವು. ಮತ್ತೆ ಅವನು ಭಯದಿಂದ ವ್ಯಾಕುಲನಾಗಿ ಮೂರ್ಛಿತನಾದನು. ಅನಂತರ ಅಜ್ಞಾನಾಂಧಕಾರವನ್ನು ದೂರ ಓಡಿಸುವ ಗೌರಿಪತಿ ಶಂಭುವು ಅಲ್ಲಿ ಪ್ರಕಟನಾಗಿ ತನ್ನ ಹಸ್ತ ಸ್ಪರ್ಶದಿಂದ ಅವನಿಗೆ ಜೀವದಾನವನ್ನಿತ್ತು, ವತ್ಸ, ಏಳು ಏಳು, ನಿನಗೆ ಕಲ್ಯಾಣವಾಗಲಿ ಎಂದು ಹೇಳಿದಾಗ ಸೂರ್ಯೋದಯದಲ್ಲಿ ಕಮಲವು ಅರಳುವಂತೆ ಬಾಲಕನ ನೇತ್ರ ಕಮಲಗಳು ಅರಳಿದವು. ಹಾಗೂ ಎದ್ದು ತನ್ನ ಮುಂದೆ ಸಾವಿರಾರು ಸೂರ್ಯರಿಂದಲೂ ಹೆಚ್ಚಾಗಿ ಪ್ರಕಾಶಮಾನನಾಗಿರುವ ಶಂಭುವನ್ನು ನೋಡಿದನು. ಅವನ ಹಣೆಯಲ್ಲಿ ಮೂರನೆಯ ಕಣ್ಣು ಹೊಳೆಯುತ್ತಿತ್ತು. ಕಂಠದಲ್ಲಿ ನೀಲಿ ಚಿಹ್ನವಿತ್ತು. ಧ್ವಜದಲ್ಲಿ ವೃಷಭ ಚಿಹ್ನೆ ಇತ್ತು. ವಾಮಾಂಗದಲ್ಲಿ ಗಿರಿಜಾದೇವಿಯು ವಿರಾಜಿಸುತ್ತಿದ್ದಳು. ಮಸ್ತಕದಲ್ಲಿ ಚಂದ್ರನು ಶೋಭಿಸುತ್ತಿದ್ದನು. ದೊಡ್ಡ ದೊಡ್ಡ ಜಟಗಳಿಂದ ಅವನ ಶೋಭೆ ಅದ್ಭುತವಾಗಿತ್ತು. ಅವನು ತನ್ನ ಕೈಗಳಲ್ಲಿ ತ್ರಿಶೂಲ ಮತ್ತು ಅಜಗವ ಧನುಸ್ಸನ್ನು ಧರಿಸಿದ್ದನು. ಕರ್ಪೂರದಂತೆ ಗೌರವರ್ಣದಿಂದ ಕೂಡಿದ್ದು ಅವನು ಗಜಚರ್ಮವನ್ನು ಉಟ್ಟಿದ್ದನು. ಅವನನ್ನು ನೋಡಿ ಶಾಸ್ತ್ರ ಕಥಿತ ಲಕ್ಷಣಗಳಿಂದ ಹಾಗೂ ಗುರುವಚನಗಳಿಂದ ಗೃಹಪತಿಯು ಇವನೇ ಶಿವನಾಗಿರುವನೆಂದು ತಿಳಿದುಕೊಂಡಾಗ ಹರ್ಷಿತನಾಗಿ ಕಣ್ಣುಗಳಿಂದ ಆನಂದಾಶ್ರುಗಳು ಚಿಮ್ಮಿದವು. ಕಂಠ ಉಮ್ಮಳಿಸಿತು, ಶರೀರ ರೋಮಾಂಚಗೊಂಡಿತು. ಅವನು ಕ್ಷಣಕಾಲ ತನ್ನನ್ನೇ ಮರೆತು ಚಿತ್ರಕೂಟ ಹಾಗೂ ತ್ರಿಪುತ್ರಕ ಪರ್ವತದಂತೆ ನಿಶ್ಚಲವಾಗಿ ನಿಂತುಬಿಟ್ಟನು. ಅವನು ಸ್ತುತಿಸಲು, ನಮಸ್ಕರಿಸಲು ಅಥವಾ ಏನಾದರೂ ಮಾತನಾಡಲು ಅಸಮರ್ಥನಾದಾಗ ಶಿವನು ಮುಗುಳ್ನಗುತ್ತಾ ಇಂತೆಂದನು. ಈಶ್ವರನು ಹೇಳುತ್ತಾನೆ, ಗೃಹಪತಿಯೇ, ವಜ್ರಧಾರಿ ಇಂದ್ರನಿಂದ ನೀನು ಹೆದರಿಕೊಂಡಂತಿದೆ. ಮಗು, ನೀನು ಭಯಪಡಬೇಡ. ಏಕೆಂದರೆ ನನ್ನ ಭಕ್ತನ ಮೇಲೆ ಇಂದ್ರ ಮತ್ತು ವಜ್ರವೇನು, ಯಮರಾಜನೂ ಕೂಡ ಯಾವ ಪ್ರಭಾವವನ್ನು ಬೀರಲಾರನು. ಇದಾದರೂ ನಾನೇ ನಿನ್ನನ್ನು ಪರೀಕ್ಷಿಸಲು ಇಂದ್ರನ ರೂಪವನ್ನು ಧರಿಸಿ ಹೆದರಿಸಿದೆ. ಮಂಗಳನೇ, ಇಂದಿನಿಂದ ನೀನು ಅಗ್ನಿಪದಕ್ಕೆ ಭಾಗಿಯಾಗು ಎಂದು ನಾನು ವರವನ್ನು ಕೊಡುವೆನು. ನೀನು ಸಮಸ್ತ ದೇವತೆಗಳಿಗೆ ವರದಾತನಾಗುವೆ. ಅಗ್ನಿಯೇ, ನೀನು ಸಮಸ್ತ ಪ್ರಾಣಿಗಳೊಳಗೆ ಜಠರಾಗ್ನಿ ರೂಪದಿಂದ ನೆಲೆಸುವೆ. ನಿನಗೆ ದಿಕ್ಪಾಲಕ ರೂಪದಿಂದ ಯಮಧರ್ಮ ಮತ್ತು ಇಂದ್ರರ ನಡುವೆ ರಾಜ್ಯವು ಪ್ರಾಪ್ತವಾಗುವುದು. ನಿನ್ನಿಂದ ಸ್ಥಾಪಿತವಾದ ಈ ಶಿವಲಿಂಗವು ನಿನ್ನ ಹೆಸರಿನಿಂದಲೇ ಅಗ್ನೀಶ್ವರ ಎಂದು ಪ್ರಸಿದ್ಧವಾಗುವುದು. ಇದು ಎಲ್ಲ ಪ್ರಕಾರದ ತೇಜಗಳನ್ನು ವೃದ್ಧಿಗೊಳಿಸುವುದು. ಈ ಅಗ್ನೀಶ್ವರ ಲಿಂಗದ ಭಕ್ತನಾದವನಿಗೆ ಸಿಡಿಲು ಮತ್ತು ಅಗ್ನಿಯ ಭಯವಿರಲಾರದು. ಅಗ್ನಿಮಾಂದ್ಯ ಎಂಬ ರೋಗವು ಉಂಟಾಗಲಾರದು ಹಾಗೂ ಎಂದಿಗೂ ಅವನಿಗೆ ಅಕಾಲ ಮೃತ್ಯುವು ಆಗಲಾರದು. ಕಾಶಿಪುರಿಯಲ್ಲಿ ಸ್ಥಿತನಾದ ಸಂಪೂರ್ಣ ಸಮೃದ್ಧಿಗಳನ್ನು ಕೊಡುವ ಅಗ್ನೀಶ್ವರ ಲಿಂಗವನ್ನು ಚೆನ್ನಾಗಿ ಅರ್ಚಿಸುವ ಬಾಲಕನು, ಚೆನ್ನಾಗಿ ಅರ್ಚಿಸುವ ಭಕ್ತನು ಪ್ರಾರಬ್ಧವಶದಿಂದ ಯಾವುದೇ ಸ್ಥಾನದಲ್ಲಿ ಮೃತ್ಯುವಾದರೂ ಅವನು ವನ್ಹಿ ಲೋಕದಲ್ಲಿ, ಅಂದರೆ ಅಗ್ನಿಯ ಲೋಕದಲ್ಲಿ ನೆಲೆಸುವನು. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಹೀಗೆ ಹೇಳಿ ಶಿವನು ಗೃಹಪತಿಯ ಬಂಧುಗಳನ್ನು ಕರೆಸಿ ಅವನ ತಂದೆ ತಾಯಿಯರ ಮುಂದೆಯೇ ಆ ಅಗ್ನಿಯನ್ನು ದಿಕ್ಪಾಲಕ ಪದವಿಯಲ್ಲಿ ಅಭಿಷಿಕ್ತನಾಗಿಸಿ ಸ್ವಯಂ ಅದೇ ಲಿಂಗದಲ್ಲಿ ತಾನು ಸೇರಿಕೊಂಡನು. ಅಯ್ಯ, ಈ ಪ್ರಕಾರ ನಾನು ನಿನಗೆ ಪರಮಾತ್ಮ ಶಂಕರನು ಗೃಹಪತಿ ಎಂಬ ದುಷ್ಟರನ್ನು ಪೀಡಿಸುವ ಆತನ ಅಗ್ನಿಯ ಅವತಾರವನ್ನು ವರ್ಣಿಸಿದನು. ಯಾವ ಸುದೃಢ ಪರಾಕ್ರಮಿ ಜಿತೇಂದ್ರಿಯ ಪುರುಷನು ಅಥವಾ ಸತ್ವ ಸಂಪನ್ನ ಸ್ತ್ರೀಯರು ಅಗ್ನಿಯನ್ನು ಪ್ರವೇಶಿಸುವರು, ಅವರೆಲ್ಲರೂ ಅಗ್ನಿಯಂತೆ ತೇಜಸ್ವಿಗಳಾಗುತ್ತಾರೆ. ಹೀಗೆಯೇ ಅಗ್ನಿಹೋತ್ರ ಪರಾಯಣ ಬ್ರಾಹ್ಮಣ, ಬ್ರಹ್ಮಚಾರಿ ಹಾಗೂ ಪಂಚಾಗ್ನಿಯನ್ನು ಸೇವಿಸುವವರು ಅಗ್ನಿಯಂತೆ ವರ್ಚಸ್ವಿಯರಾಗಿ ಅಗ್ನಿಲೋಕದಲ್ಲಿ ವಿಹರಿಸುವರು. ಚಳಿಗಾಲದಲ್ಲಿ ಚಳಿ ನಿವಾರಣೆಗಾಗಿ ಹೊರೆ ಹೊರೆ ಕಟ್ಟಿಗೆಯನ್ನು ದಾನ ಮಾಡುವವನು ಅಥವಾ ಅಗ್ನಿಯ ಇಷ್ಟಿಯನ್ನು ಮಾಡುವವನು ಅಗ್ನಿಯ ಸನಿಹದಲ್ಲಿ ವಾಸಿಸುವನು. ಶ್ರದ್ಧೆಯಿಂದ ಯಾವುದೋ ಅನಾಥ ಶವ ಸಂಸ್ಕಾರ ಮಾಡುವವನು ಅಥವಾ ತನಗೆ ಶಕ್ತಿ ಇಲ್ಲದಿದ್ದರೂ ಇತರರನ್ನು ಪ್ರೇರೇಪಿಸುವವನು ಅಗ್ನಿಲೋಕದಲ್ಲಿ ಪ್ರಶಂಸಿತನಾಗುತ್ತಾನೆ. ದ್ವಿಜಾತಿಯವರಿಗೆ ಪರಮ ಕಲ್ಯಾಣಕಾರಕ ಅಗ್ನಿಯೊಂದೇ ಇರುವುದು. ಅವನೇ ನಿಶ್ಚಿತವಾಗಿ ಗುರು, ದೇವತೆ, ವ್ರತ, ತೀರ್ಥ ಅರ್ಥಾತ್ ಎಲ್ಲವೂ ಆಗಿರುವನು. ಅಪಾವನ ಅಂದರೆ ಮಲಿನವಾದ ಎಲ್ಲ ವಸ್ತುಗಳು ಅಗ್ನಿಯ ಸಂಸರ್ಗ ಉಂಟಾದಾಗ ಆಗಲೇ ಪಾವನವಾಗುತ್ತವೆ. ಅದಕ್ಕಾಗಿ ಅಗ್ನಿಯನ್ನು ಪಾವಕ ಎಂದು ಹೇಳಲಾಗುತ್ತದೆ. ಇದು ಶಂಭುವಿನ ಪ್ರತ್ಯಕ್ಷ ದಾನಾತ್ಮಿಕ ಮೂರ್ತಿಯಾಗಿದೆ. ಅದು ಸೃಷ್ಟಿ ಸ್ಥಿತಿ ಸಂಹಾರ ಮಾಡುವುದಾಗಿದೆ. ಇವನಲ್ಲದೆ ಯಾವ ವಸ್ತುವು ತಾನೇ ಕಂಡುಬರಬಲ್ಲದು? ಇವನು ಭಕ್ಷಿಸಿದ ಧೂಪ, ದೀಪ, ನೈವೇದ್ಯ, ಹಾಲು, ಮೊಸರು, ತುಪ್ಪ, ಕಲ್ಲು ಸಕ್ಕರೆ ಮೊದಲಾದವುಗಳು ದೇವತೆಗಳು ಸ್ವರ್ಗ ಅಂದರೆ ಈ ಎಲ್ಲ ವಸ್ತುಗಳನ್ನು ಧೂಪ, ದೀಪ, ನೈವೇದ್ಯ, ಹಾಲು, ಮೊಸರು, ತುಪ್ಪ, ಕಲ್ಲು ಸಕ್ಕರೆ ಮೊದಲಾದ ವಸ್ತುಗಳನ್ನು ದೇವತೆಗಳು ಸ್ವರ್ಗದಲ್ಲಿ ಸೇವಿಸುತ್ತಿರುವರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.